ಮಂಡ್ಯ ಮಂಡ್ಯ ವಿಚಾರದಲ್ಲಿ ಮಂಡ್ಯ ವಿಚಾರದಲ್ಲಿ ಸರ್ಕಾರದೇನು ತಪ್ಪಿಲ್ಲ ಪೊಲೀಸ್ನವ್ರದ್ದು ಏನು ತಪ್ಪಿಲ್ಲ ಇದು ಜುಡಿಷಿಯಲ್ ಪೇಪರ್ ಇದು ಈ ಜುಡಿಷಿಯಲ್ ಪೇಪರ್ ಮೇಲೆ ಬರ್ಕೊಟ್ಟಿದ್ದಾರೆ ಏನಂತ ಬರ್ಕೊಟ್ಟಿದ್ದಾರೆ ಅಂದ್ರೆ ಕೆರೆಗೋಡು ಗ್ರಾಮದ ರಂಗ ರಂಗದಲ್ಲಿ ಧ್ವಜಸ್ತಂಭ ನಿರ್ಮಿಸಲು ನಾವುಗಳು ಅನುಮತಿ ಕೋರಿದ್ದು ಸರಿಯಷ್ಟೇ ಸದರಿ ಧ್ವಜಸ್ತಂಭ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ನಿಬಂಧನೆಗಳಿಗೆ ಒಪ್ಪಿಕೊಂಡಿದ್ದು ಯಾವುದೇ ಲೋಪದೋಷ ಅಹಿತಕರ ಘಟನೆ ಸಂಭವಿಸಿದಂತೆ ಹಾಗೂ ಯಾವುದೇ ರೀತಿ ಲೋಪದೋಷವಾದಲ್ಲಿ ನಾವು ಜವಾಬ್ದಾರಿಯಾಗಿರುತ್ತೇವೆ ಎಂದು ಈ ಮೂಲಕ ಒಪ್ಪಿ ಸಹಿ ಮಾಡಿರುತ್ತೇವೆ ಈ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜವನ್ನು ಬಿಟ್ಟು ಬೇರೆ ಯಾವುದೇ ರಾಜಕೀಯ ಅಥವಾ ಧರ್ಮದ ಬಾವುಟವನ್ನು ಆರಿಸುವುದಿಲ್ಲ ವಂದನೆಗಳೊಂದಿಗೆ ಆ ಟ್ರಸ್ಟಿನ ಸದಸ್ಯರು ರುಜು ಮಾಡಿ ಕೊಟ್ಟಿದ್ದಾರೆ ಇದನ್ನು ಕೊಟ್ಟು ಈ ರೀತಿ ಜ್ಞಾಪನಾ ಪತ್ರ ಬರ್ಕೊಟ್ಟು ಅವರು ಹೋಗಿ ಮತ್ತೆ ಭಗವಾನ್ ಧ್ವಜನವನ್ನ ಆರಿಸಿದ್ದಾರೆ ಎಂದಾಗ ಅದು ಸರ್ಕಾರಿ ಸಾರ್ವಜನಿಕವಾದಂತ ಜಾಗ ಅನ್ನೋದನ್ನ ಮನಗಂಡು ಅವರು ಪೊಲೀಸ್ನವರು ಬೇರೆಯವರು ಕೂಡ ಕೇಳಿದ್ದಾರೆ ನಮಗೆ ನಮಗೂ ನಂಬಾಟ ಆರಿಸ್ತೀವಿ ಕೊಡಿ ಅಂತ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ ಅಂತೇಳಿ ಇದು ಗೊಂದಲ ಆಗುತ್ತೆ ಊರಲ್ಲಿ ಬೇಡ ಅಂತೇಳಿ ಅವರು ಅದನ್ನು ತೆಗೆದಿದ್ದಾರೆ ತೆಗೆದು ಏನ್ ಮಾಡಿದ್ದಾರೆ ರಾಷ್ಟ್ರಧ್ವಜ ಆರಿಸಿದ್ದಾರೆ ಅವರೇನಾದ್ರು ತಪ್ಪು ಬೇರೆ ಏನಾದರೂ ಈ ಧರ್ಮದ ತೆಗೆದು ಇನ್ನೊಂದು ಧರ್ಮದ ಆರಿಸಿದ್ರೆ ನಾನು ಒಪ್ಕೊಳ್ತೇನೆ ಆದರೆ ರಾಷ್ಟ್ರಧ್ವಜ ಆರಿಸಿದ್ದಾರೆ ರಾಷ್ಟ್ರಧ್ವಜನೂ ಆರಿಸಿದ್ ತಪ್ಪು ಅಂತ ಹೇಳಿಕೊಂಡ್ರೆ ಏನು ಹೇಳಕ್ಕೆ ಬರುತ್ತೆ ಅದಕ್ಕಾಗಿ ಅವರು ಲಾಠಿ ಚಾರ್ಜ್ ಮಾಡಿದ್ದಾರೆ ಅವರೆಲ್ಲ ಬಂದು ಗಲಾಟೆ ಮಾಡಿದ್ರು ಅಂತೇಳಿ ಅವ್ರನ್ನ ನೀವು ಹೋಗಿ ಅಂತ ಹೇಳುವಾಗ ಲಾಠಿ ಚಾರ್ಜ್ ಮಾಡಿದ್ದಾರೆ ಅದಾದ ಮೇಲೆ ಇವತ್ತು ಕೂಡ ಇವತ್ತು ಕೆರಗೋಡಿಂದ ಮಂಡ್ಯದವರೆಗೆ ಅವರು ಪಾದಯಾತ್ರೆ ಮಾಡಿ ಭಾರತೀಯ ಜನತಾ ಪಾರ್ಟಿಯೆಲ್ಲ ಮುಖಂಡರುಗಳು ಹೋಗಿ ಮಾನ್ಯ ಕುಮಾರಸ್ವಾಮಿ ಅವರು ಹೋಗಿ ಅಲ್ಲಿ ಅದನ್ನ ಮತ್ತೆ ತಿರ್ಗಿ ಅದನ್ನೇ ಇಶ್ಯೂ ಇಟ್ಕೊಂಡು ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕಕ್ಕೆ ಹೋಗಿ ಅಲ್ಲಿ ಅವರಿಗೆ ಮನವಿ ಕೊಡಕ್ಕೆ ಹೋಗಿ ಎಲ್ಲ ಗಲಾಟೆ ಮಾಡ್ಕೊಂಡು ಗೊದಲ ಸೃಷ್ಟಿ ಮಾಡಿದ್ದಾರೆ ಅಲ್ಲಿ ಚಾರ್ಜ್ ಮಾಡಿದ್ದಾರೆ ಅವರು ನೋಡಿ ಅದೇ ಅದಕ್ಕೆ ನಾನು ಹೌದೌದು ನಾವು ಇದನ್ನ ಸೃಷ್ಟಿ ಮಾಡಕ್ ಆಗೋದಿಲ್ಲ ಯಾಕೆಂದ್ರೆ ಇದು ಜುಡಿಶಿಯಲ್ ಪೇಪರ್ ಇದು ಇದನ್ನ ನಾವು ಸೃಷ್ಟಿ ಆತ ಹೇಳಿ ನೀವೇ ಜುಡಿಶಿಯಲ್ ಪೇಪರ್ನ ನೀವು ಸೃಷ್ಟಿ ಮಾಡಕ್ಕಾಗತ್ತೆ ಸ್ವಾಮಿ ಇದನ್ನ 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 ಸೃಷ್ಟಿ ಮಾಡಕ್ಕಾಗುತ್ತ ಹೇಳಿ ನಂಬರ್ ನೋಡ್ಕೊಳ್ಳಿ ಅದ್ರಾಗ ಅದರಲ್ಲಿ ನಂಬರು ಮತ್ತೊಂದೆಲ್ಲ ಇರುತ್ತಲ್ವಾ ಇದನ್ನ ಸೃಷ್ಟಿ ಮಾಡೋಕ್ಕಾಗತ್ತ ಯಾರಾದರೂ ಆಮೇಲೆ ಜೊತೆಗೆ ಪರ್ಮಿಷನ್ ಕೊಟ್ಟಿದ್ದಾರೆಲ್ಲ ಅವ್ರು ಏನಂತ ಕೊಟ್ಟಿದ್ದಾರೆ ಪರ್ಮಿಷನ್ ಕೊಟ್ಟಿರೋರು ಯಾರು ಪಂಚಾಯತಿ ಅವರು ಅವರು ಏನಂತ ಕೊಟ್ಟಿದ್ದಾರೆ ಅದನ್ನು ಓದ್ಬಿಡ್ತೀನಿ ಹದಿನೆಂಟು ಒಂದು ಇಪ್ಪತ್ನಾಲ್ಕರಲ್ಲಿ ಕೆರೆಗೋಡು ಗ್ರಾಮ ಪಂಚಾಯಿತಿಯ ಕಾರ್ಯಾಲಯ ಕೆರೆಗೋಡು ಮಂಡ್ಯ ತಾಲೂಕ್ ಮಂಡ್ಯ ಜಿಲ್ಲೆ ಇವರು ಅನುಮತಿ ಪತ್ರ ಕೊಟ್ಟಿದ್ದಾರೆ ಈ ಅನುಮತಿ ಪತ್ರದಲ್ಲಿ ಏನ್ ಹೇಳ್ತಾರೆ ಶರತ್ ಹಾಕಿದ್ದಾರೆ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಹಾಗೂ ಕರ್ನಾಟಕದ ಕನ್ನಡ ಬಾವುಟವನ್ನ ಮಾತ್ರ ಹಾರಿಸುವುದಕ್ಕೆ ಅವಕಾಶವಿದ್ದು ಬೇರೆ ಯಾವುದೇ ಧಾರ್ಮಿಕ ರಾಜಕೀಯ ಪಕ್ಷದ ಬಾವುಟವನ್ನು ಹಾರಿಸುವಂತಿಲ್ಲ ಅಂತ ಹೇಳಿ ಇವರು ಕೊಟ್ಟಿದ್ದಾರೆ ಸೀಲ್ ಇದೆ ಈ ಸೀಲು ಡ್ಯೂಪ್ಲಿಕೇಟಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆರೆಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೆರೆಗೋಡು ಗ್ರಾಮ ಪಂಚಾಯಿತಿ ಇಬ್ಬರು ರುಜು ಹಾಕಿದ್ದಾರೆ ಇದನ್ನ ಷರತ್ತು ಹಾಕಿ ಕೊಟ್ಟಿದ್ದಾರೆ ಪ್ರೊಸೀಡಿಂಗ್ಸ್ ಕೂಡ ಮಾಡಿದ್ದಾರೆ ಪಂಚಾಯಿತಿಯಲ್ಲಿ ಈ ಪ್ರೊಸೀಡಿಂಗ್ಸ್ ಕೂಡ ಮಾಡಿದ್ದಾರೆ ಇದನ್ನು ಡುಪ್ಲಿಕೇಟಾ ಈ ರೀತಿ ಸುಮ್ಮನೆ ಜನಗಳಿಗೆ ದಾರಿಗೆ ಹೇಳತಕ್ಕಂತ ಹೇಳಿಕೆಗಳನ್ನ ಮುಖ್ಯಮಂತ್ರಿಗಳಾಗಿದ್ದಂತ ಅವರು ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಬೇರೆ ಯಾರೇ ಹಿರಿಯ ಮುಖಂಡರುಗಳು ಇಂಥ ತಪ್ಪು ಹೇಳಿಕೆಗಳನ್ನು ಕೊಡಬಾರದು ಅಂತೇಳಿ ನಾನು ಅವರ ಹತ್ರ ವಿನಂತಿ ಮಾಡ್ತೀನಿ ಅಂತ ಅಗತ್ಯ ಬಿದ್ರೆ ಭೇಟಿ ಕೊಡ್ತೇನೆ ಇಲ್ಲದ್ರೆ ಸುಮ್ನೆ ಸುಮ್ಮನೆ ಯಾಕೆ ಹೋಗ್ಬೇಕು ನಮ್ಮ ಇಲಾಖೆಯವರು ಪೊಲೀಸ್ನವರು ಅವರಿಗೆ ಪೊಲೀಸ್ನವರಿಗೆ ಹೊಡೆಯೋಕೋದ್ರೆ ಏನ್ ಮಾಡ್ತಾರೆ ಹೇಳಿ ಶಾಂತಿ ಕದಡುವ ಅದೇ ಅದನ್ನು ಪೊಲೀಸ್ ಹ್ಯಾಂಡಲ್ ಮಾಡ್ತಾರೆ ಅವರಿಗೆ ಕಾನೂನಿಗೆ ಕಾನೂನನ್ನ ರಕ್ಷಣೆ ಮಾಡೋದಕ್ಕೆ ಅವರಿಗೆ ಅಧಿಕಾರ ಕೊಟ್ಟಿದೆ ಸರ್ಕಾರ ಅವ್ರು ಮಾಡ್ತಾರೆ ಬಿಜೆಪಿ ಅವರಿಗೆ ರಾಷ್ಟ್ರಧ್ವಜಕ್ಕಿಂತ ಭಾಗವತ್ ಧ್ವಜ ಹೆಚ್ಚಾಗ ಹಂಗೆ ಕಾಣಿಸುತ್ತೆ ಇದನ್ನ ನೋಡಿದ್ರೆ ಅವರಿಗೆ ರಾಷ್ಟ್ರಧ್ವಜಕ್ಕಿಂತ ಹೆಚ್ಚಾಗಿ ಅವರಿಗೆ ಅವರ ಭಗವಧ್ವಜ ಧ್ವಜದೇ ಹೆಚ್ಚು ಅಂತ ಕಾಣಿಸುತ್ತೆ ಮತ್ತಿನ್ನೇನು ಹೇಳಲಿಕ್ಕೆ ಬರೋದಿಲ್ಲ ನಮ್ಗೆ ಅಲ್ಲ ಭಾಗವತ್ವಜ ಯಾರಿಗೆ ಸ್ಥಿಮಿತನೋ ಏನೋ ಗೊತ್ತಿಲ್ಲ ಆದರೆ ಇಲ್ಲಿಗೆ ನಡೆದಂತ ಘಟನೆ ರಾಷ್ಟ್ರ ಧ್ವಜ ಹಾಕಿ ಕನ್ನಡ ಧ್ವಜ ಹಾಕಿ ಅಂತ ಹೇಳಿ ಅನುಮತಿಯನ್ನ ಕೊಟ್ಟಿದ್ದಾಗ್ಯೂ ಕೂಡ ಅವರದನ್ನು ವೈಲೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡಬೇಕು ಬೇರೆಯವರು ಕೇಳ್ತಾರೆ ಕೇಳಿದ್ದಾರೆ ನಮಗೆ ಪರ್ಮಿಷನ್ ಕೊಡಿ ನಾವು ಧ್ವಜ ಹಾಕ್ತೀವಿ ಅಂತೇಳಿ ಅದೀಗಾಗಲೇ ಕೇಸ್ ತಗೊಂಡಿದ್ದಾರಲ್ಲ ಈ ಘಟನೆಗೆ ಈಗ ಎಫ್ಐಆರ್ ಆಗಿದೆ ಕೇಸ್ ತಗೊಂಡಿದ್ದಾರೆ ತನಿಖೆ ಮಾಡ್ತಾರೆ ಅಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ಮತ್ತೆ ಯಾರು ಪ್ರಚೋದನೆ ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ತಾರೆ ಸಂಪೂರ್ಣವಾಗಿ ಮಂಡ್ಯ ಜಿಲ್ಲಾಧಿಕಾರಿ ಕಾರಣ ಮಾಡ್ತಾರೆ ಜಿಲ್ಲಾಧಿಕಾರಿಗಳದೇನೂ ತಪ್ಪಿಲ್ಲ ಜಿಲ್ಲಾಧಿಕಾರಿಗಳು ಕಾನೂನು ರಕ್ಷಣೆ ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಅವ್ರದ್ದೇನು ತಪ್ಪಿದೆ ಸರ್ಕಾರ ವಿಚಾರದಲ್ಲಿ ಕ್ಷಮೆ ಕೇಳಬೇಕು ಯಾರಿಗೆ ಕೇಳ್ಬೇಕ್ರಿ ಯಾತಕ್ ಕೇಳಬೇಕು ಕ್ಷಮೆಯನ್ನು ಹೇಳಪ್ಪ ಯಾತಕ್ಕೆ ಕೇಳ್ಬೇಕು ಕ್ಷಮೆಯನ್ನ ನೀವು ನೀವು ತಪ್ಪು ಮಾಡಿರೋದಕ್ಕೆ ನಾವು ಕ್ಷಮೆ ಕೇಳ್ಬೇಕಾ ಅವ್ರು ಕೇಳ್ಬೇಕು ಕ್ಷಮೆಯನ್ನ ಯಾರು ರಾಷ್ಟ್ರಧ್ವಜ ಆರಿಸೋದಕ್ಕೆ ಅವಕಾಶ ಮಾಡದೆ ಪರ್ಮಿಷನ್ ಅನ್ನ ವೈಲೇಟ್ ಮಾಡಿ ಮುಚ್ಚಳಿಕೆಯನ್ನ ವೈಲೇಟ್ ಮಾಡಿ ಮಾಡಿದ್ದಾರೆ ಅವರು ಕ್ಷಮೆ ಕೇಳ್ಬೇಕು ನಾವಲ್ಲೇ ಗಲಾಟೆ ಆಯ್ತಾ ಈ ತರ ಅಂತ ಗೊತ್ತಿಲ್ಲಪ್ಪ ಏನಾಗಿದೆ ಅದಕ್ಕೆ ನನಗೆ ಒಂದೇ ಒಂದು ಹೇಳ್ತೀನಿ ಇದು ಚುನಾವಣೆ ಪಾರ್ಲಿಮೆಂಟಿನ ಚುನಾವಣೆ ಬರ್ತಾ ಇದೆ ರಾಜಕೀಯ ಕಾರಣಕ್ಕಾಗಿ ಇಂಥದ್ದೆಲ್ಲ ನಡೀತಾ ಇದೆ ಇದನ್ನ ಅವರು ಹೆಚ್ಚು ಹೆಚ್ಚು ಪ್ರಚೋದನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಬಿಜೆಪಿ ಅವರು ಅನಗತ್ಯವಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅವ್ರು ತಗೊಂಡಿರೋದು ನ್ಯಾಷನಲ್ ಫ್ಲ್ಯಾಗ್ ಅಥವಾ ಕನ್ನಡ ಫ್ಲ್ಯಾಗ್ ಆರಿಸ್ತೀವಿ ಅಂತ ಪರ್ಮಿಷನ್ ತಗೊಂಡಿದ್ರು ಸೊ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಬಾವುಟ ಮಾಡಿದ್ರು ಅದಕ್ಕೆ ಅವರು ಜಿಲ್ಲಾಡಳಿತರು ಕ್ರಮ ಎಲೆಕ್ಷನ್ ಹತ್ರ ಬರ್ತಾ ಇದೆ ಬಿಜೆಪಿಗೆ ರಾಜಕೀಯ ಮಾಡಬೇಕು ಮಂಡ್ಯಾಲೇನವ್ರಿಗೇನು ಬೇಸಿಲ್ಲ ಬೇಸ್ ಕ್ರಿಯೇಟ್ ಮಾಡಕ್ ಮಾಡ್ತಾ ಇದ್ದಾರೆ ಪಂಚಾಯಿತಿಯವರು ಏನೋ ಒಂದು ಪರ್ಮಿಷನ್ ಕೇಳಿದ್ದಾರೆ ಆ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ ಸುಮ್ಮನೆ ಎತ್ ಗಲಾಟೆ ಮಾಡಬೇಕು ಅಶಾಂತಿ ಉಂಟು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ